ನಮಸ್ಕಾರ ಮಕ್ಕಳೇ, ಚೆನ್ನಾಗಿದ್ದೀರಾ ಎಲ್ಲ? ನಾವು ದಿನ ಕತೆ ಕೇಳಬೇಕು. ಯಾಕೆ ಹೇಳಿ? ಕತೆಯಿಂದ ನಮ್ಮ ಬುದ್ಧಿಶಕ್ತಿ ಚುರುಕಾಗತ್ತೆ, ಮತ್ತು ನಮಗೇನೇನು ಬೇಕೋ ಸರ್ವತೋಮುಖ ಬೆಳವಣಿಗೆಗೆ ಏನೆಲ್ಲ ಬೇಕಾಗತ್ತೋ ಅದೆಲ್ಲ ವಿಷಯಗಳು ಎಲ್ಲ ಕತೆಗಳ ಮುಖಾಂತರ ನಮಗೆ ದೊರಕತ್ತೆ ಅಲ್ವಾ? ಅದಕ್ಕೆ ನಾವು ಕತೆಗಳನ್ನ ಕೇಳೋದನ್ನು ಓದೋದನ್ನು ರೂಢಿಸ್ಕೋಬೇಕು. ನಾವೆಷ್ಟೇ ಯೂಟ್ಯೂಬಲ್ಲಿ ಕತೆ ನೋಡಲಿ, ಫೇಸ್ಬುಕ್ಕಲ್ಲಿ ನೋಡಲಿ, ಸಿನಿಮಾದಲ್ಲಿ ನೋಡಲಿ, ಟಿವಿನಲ್ಲಿ ನೋಡಲಿ, ಆದರೆ ಬೇರೆಯವ್ರ ಬಾಯಿಂದ ಕತೆ ಕೇಳ್ತೀವಲ್ಲ, ಅಂದರೆ ಅಮ್ಮನ ಬಾಯಿಂದ, ಅಜ್ಜಿ ಬಾಯಿಂದ, ಅತ್ತೆ ಬಾಯಿಂದ, ಹೀಗೆ ಎಲ್ಲರ ಬಾಯಿಂದ ಕೇಳಿದಾಗ ಅದ್ರ ಸೊಗಸೇ ಬೇರೆ. ಅದಕ್ಕೆ ಮಕ್ಕಳೇ, ನಾನು ನಿಮಗೆಲ್ಲ ಒಳ್ಳೆ ಕತೆ ಹೇಳೋಕ್ಕೆ ಬಂದಿದ್ದೀನಿ. ಇವತ್ತು ಯಾವ ಕತೆ ಹೇಳ್ತೀನಿ ಗೊತ್ತಾ ನಿಮಗೆ? ನೋಡ್ತೀರಾ?
ಒಬ್ಬ ಟೋಪಿ ಮಾರೋವನು ಇರ್ತಾನೆ. ಅವನು ಬುಟ್ಟಿನಲ್ಲಿ ಟೋಪಿಗಳನ್ನೆಲ್ಲ ಹಾಕ್ಕೊಂಡು ಮಾರೋಕ್ಕೆ ಹೋಗ್ತಾ ಇರ್ತಾನೆ. ಹಾಗೇ ಒಂದು ಸಾರಿ ಅವನು ಟೋಪಿಗಳನ್ನ ಮಾರೋಕ್ಕೆ ಹೊರಟಾಗ ಮಧ್ಯಾಹ್ನ ಆಗತ್ತೆ, ಅವನಿಗೆ ತುಂಬ ಆಯಾಸ ಆಗಿಬಿಡತ್ತೆ. ಅಲ್ಲೇ ದಾರಿನಲ್ಲಿ ಒಂದು ಮರದ ಕೆಳಗೆ ಬುಟ್ಟಿನ ಇಳಿಸಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ಳೋಣ ಅಂತ ಆ ಮರದ ಕೆಳಗೆ ಮಲಗ್ತಾನೆ. ಆ ಮರದ ಮೇಲೆ ಅನೇಕ ಕೋತಿಗಳು ವಾಸ ಆಗಿರುತ್ತವೆ. ಟೋಪಿ ಮಾರೋವನ ತಲೆ ಮೇಲೆ ಟೋಪಿ ನೋಡಿಬಿಡುತ್ತವೆ ಅವು. ಅವೇನು ಮಾಡುತ್ತೆ, ರೇ ಚೆನ್ನಾಗಿದೆಯಲ್ಲ ಅಂತ ಇಳಿದು ಬಂದು ಅವನ ಸುತ್ತ ನೋಡುತ್ತೆ. ಹಾಗೆ ಅವನು ಮಲಗಿರೋದು ನೋಡಿ ಅವನ ಪಕ್ಕ ಬುಟ್ಟಿನಲ್ಲಿ ಟೋಪಿಗಳಿಟ್ಟಿರ್ತಾನಲ್ಲ, ಅದನ್ನೆಲ್ಲ ಒಂದೊಂದೇ ತಗೊಂಡು ತಲೆ ಮೇಲೆ ಹಾಕ್ಕೊಳ್ಳುತ್ತವೆ. ಒಂದು ಮಂಗನ್ನು ನೋಡಿ ಇನ್ನೊಂದು, ಇನ್ನೊಂದನ್ನು ನೋಡಿ ಮತ್ತೊಂದು, ಹೀಗೆ ಎಲ್ಲ ಕೋತಿಗಳು ತಲೆ ಮೇಲೆ ಟೋಪಿನ ಹಾಕ್ಕೊಂಡ್ಬಿಡುತ್ತವೆ. ಆಮೇಲೆ ಆಟಾಡ್ತಾನೂ ಇರುತ್ತೆ ಅಲ್ಲೇ. ಸ್ವಲ್ಪ ಹೊತ್ತಾದಮೇಲೆ ಈ ಟೋಪಿ ಮಾರೋವನಿಗೆ ಎಚ್ಚರ ಆಗುತ್ತೆ. ನೋಡ್ತಾನೆ, ಪಕ್ಕ ಅವನ ಬುಟ್ಟಿ ಖಾಲಿ ಆಗಿಬಿಟ್ಟಿದೆ. ಅಯ್ಯೋ, ಟೋಪಿಗಳೆಲ್ಲ ಮಾಯ ಆಗಿಬಿಟ್ಟಿದೆಯಲ್ಲಪ್ಪ, ಇವಾಗ ನಾನೇನು ಮಾಡಲಿ, ಇವತ್ತು ನಾನು ಹೇಗೆ ಮಾರಲಿ ನನ್ನ ಟೋಪಿಗಳನ್ನ, ಏನು ಮಾಡೋದು ಅಂತ ತಲೆ ಕೆರ್ಕೋತಾ ಇರ್ತಾನೆ. ಎಲ್ಲಿ ಹೋಯಿತು ಅಂತ ಸುತ್ತಮುತ್ತ ನೋಡ್ತಾನೆ, ಎಲ್ಲೂ ಟೋಪಿಗಳು ಕಾಣೋದೇ ಇಲ್ಲ. ಅಯ್ಯೋ ದೇವರೇ, ಏನಪ್ಪ ಮಾಡಲಿ, ಮನೇಲಿ ಮಕ್ಕಳು ಬೇರೆ ಇದ್ದಾರೆ, ಎಲ್ರಿಗೂ ಹಸು ಬೇರೆ ಆಗಿರುತ್ತೆ, ಟೋಪಿ ಮಾರಿದ ಹಣದಿಂದ ನಾನು ಸ್ವಲ್ಪ ಆಹಾರ ಕೊಂಡ್ಕೊಂಡು ಹೋಗೋಣ ಅಂದ್ಕೊಂಡಿದ್ನಲ್ಲ ಅಂತ ಯೋಚನೆ ಮಾಡ್ತಾನೆ. ಹಾಗೆ ದೇವರೇ ಕಾಪಾಡಪ್ಪ ಅಂತ ತಲೆ ಮೇಲೆತ್ತು ನೋಡ್ತಾನೆ. ಏನು ಆಶ್ಚರ್ಯ, ಅಲ್ಲಿ ಎಲ್ಲ ಕೋತಿಗಳು ತಲೆಗೊಂದೊಂದು ಟೋಪಿ ಹಾಕ್ಕೊಂಡು ಕೂತಿರುತ್ತವೆ. ಇವನಿಗೆ ಆಶ್ಚರ್ಯ, ಅಯ್ಯೋ ಏನು ಮಾಡೋದು, ಹೇಗೆ ಈ ಟೋಪಿಗಳನ್ನ ವಾಪಸ್ ತಗೊಳ್ಬೇಕು ನಾನು ಅಂತ ಯೋಚನೆ ಮಾಡ್ತಾನೆ.
ಕೋತಿಗಳಿಗೆ ಹೇ ಕೊಡು ಬಿಸಾಕು ಅಂತ ಕೇಳ್ತಾನೆ. ಕೋತಿಗಳು ಹೇಳಿ ಕೇಳಿ ಅವು ಕೇಳುತ್ತವ ಇವನ ಮಾತನ್ನ? ಏನೂ ಗೊತ್ತಾಗದೆ ಸುಮ್ಮನೆ ಕೂತಿರುತ್ತವೆ, ತಮ್ಮ ಪಾಡಿಗೆ ತಾವು ಆಡ್ಕೊಳ್ತಾ ಇರುತ್ತೆ. ಆವಾಗ ಇವನಿಗೇನು ಮಾಡಬೇಕು ಅಂತಲೇ ತೋಚಲ್ಲ. ಹೇಗಾದರೂ ಉಪಾಯವಾಗಿ ಇದು ಮಾಡಬೇಕು ಅಂತ ಅವನು ಯೋಚನೆ ಮಾಡೋಕ್ಕೆ ಅಂತ ಅವನು ಟೋಪಿ ತೆಗೆದು ಕೈಯಲ್ಲಿಟ್ಕೊಂಡು ತಲೆ ಕೆರ್ಕೋತಾನೆ. ಈ ಕೋತಿಗಳು ಅವು ಅಷ್ಟೇ, ಇವನೇನೋ ಮಾಡ್ತಾ ಇದ್ದಾನೆ ಅಂತ ಅವು ಟೋಪಿ ತೆಗೆದು ಕೈಯಲ್ಲಿಟ್ಕೊಂಡು ತಲೆ ಕೆರ್ಕೊಳ್ಳುತ್ತವೆ. ಆವಾಗ ಇವನಿಗೊಂದು ಉಪಾಯ ಹೊಳೆದ್ಬಿಡುತ್ತೆ. ಅರೆ ನಾನು ಏನು ಮಾಡ್ತೀನೋ ಈ ಕೋತಿಗಳು ಅದೇ ಮಾಡ್ತಾ ಇವೆ ಅಲ್ವಾ, ಸರಿ ಹಾಗಾದರೆ ಮಾಡ್ತೀನಿ ಅಂತ ಅವನ ತಲೆ ಮೇಲಿರೋ ಟೋಪಿನ ತೆಗೆದು ಕೆಳಗೆ ನೆಲದ ಮೇಲೆ ಎಸೆದು ಬಿಡ್ತಾನೆ. ಅದನ್ನು ನೋಡಿಬಿಟ್ಟು ಕೋತಿಗಳೇನು ಮಾಡುತ್ತೆ, ತಾವು ಎಲ್ಲ ತಮ್ಮ ತಮ್ಮ ತಲೆ ಮೇಲಿದ್ದ ಟೋಪಿನ ತೆಗೆದು ಕೆಳಗೆ ಎಸೆದು ಹಾಕ್ಬಿಡುತ್ತೆ. ಅದನ್ನು ನೋಡಿದ ತಕ್ಷಣ ಇವನು ಖುಷಿ ಆಗ್ಬಿಡುತ್ತೆ. ಓಡ್ ಹೋಗಿ ಎಲ್ಲ ಟೋಪಿನೂ ಆರಿಸ್ಕೊಂಡು ಬುಟ್ಟಿಲಿ ತುಂಬಿಕೊಂಡು ಬೇಗ ಅಲ್ಲಿಂದ ಹೋಗ್ಬಿಡ್ತಾನೆ. ನೋಡಿದ್ರ ಮಕ್ಕಳ, ನಮ್ಗೆ ಯಾವುದೇ ಸಮಸ್ಯೆ ಬಂದರೂ ಸಮಯ ಪ್ರಜ್ಞೆ ಅನ್ನೋದಿದ್ದರೆ ಹೇಗೆ ಉಪಾಯವಾಗಿ ನಾವು ಪಾರಾಗ್ಬೋದು ಅಂತ ಗೊತ್ತಾಗತ್ತಲ್ವಾ? ಟೋಪಿ ಮಾರೋವನು ಹಾಗೆ ಅವನ ಸಮಯ ಪ್ರಜ್ಞೆ ಬುದ್ಧಿವಂತಿಕೆ ಉಪಯೋಗಿಸಿ ಕೋತಿಗಳಿಂದ ತನ್ನ ಟೋಪಿಗಳನ್ನ ವಾಪಸ್ ಪಡ್ಕೊಂಡ.
ಕತೆ ಚೆನ್ನಾಗಿತ್ತ ಮಕ್ಕಳೇ? ನಾಳೆ ದಿನ ಇನ್ನೊಂದು ಹೊಸ ಕತೆ ಹೇಳೋಕೆ ಬರ್ತೀನಿ, ಆಯಿತಾ?